ನಮಸ್ತೆ ಪ್ರಿಯ ಸ್ನೇಹಿತರೆ, ಈ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಈ ದಿನ ಉಪವಾಸ ಕೆಲವರು ಇರ್ತಾರೆ, ಕೆಲವರು ಇರೋದಿಲ್ಲ. ಆದರೆ ಉಪವಾಸ ಇರೋರು ಅರ್ಘ್ಯ ಬಿಡಬೇಕು. ಚಂದ್ರನಿಗೆ ಅರ್ಘ್ಯ ಬಿಟ್ಟು ನಂತರ ಗಣೇಶನಿಗೆ ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಲಘು ಆಹಾರವನ್ನು ಸ್ವೀಕರಿಸ್ತಾರೆ. ಈಗ ಅರ್ಘ್ಯ ಬಿಡೋದು ಅಂದರೆ ಏನು, ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅರ್ಘ್ಯ ಎಂದರೆ ಸೂರ್ಯದೇವರಿಗೆ ಅಥವಾ ಚಂದ್ರದೇವರಿಗೆ ನೀರನ್ನು ಅರ್ಪಿಸುವಂತಹ ಕ್ರಿಯೆ. ಇದನ್ನು ನಾವು ಸಮರ್ಪಣೆಯ ಒಂದು ಸಂಕೇತವಾಗಿ ಇದನ್ನು ನಾವು ಮಾಡ್ತೇವೆ. ನೀರಿನಿಂದ ಮಾಡುವಂತಹ ಗೌರವಪೂರ್ವಕವಾದಂಥ ಅರ್ಪಣೆ. ಬೆಳಗಿಂದನೂ ಎಷ್ಟೋ ಜನ ಉಪವಾಸವನ್ನು ಮಾಡಿರ್ತೀರ, ಯಾಕೆಂದರೆ ಅಷ್ಟು ಇದು ಶಕ್ತಿಶಾಲಿಯಾದಂತಹ ಚತುರ್ಥಿಯಾಗಿರುತ್ತೆ. ಈಗ ಅರ್ಘ್ಯವನ್ನು ನಾವು ಹೇಗೆ ಬಿಡೋದು, ಉಪವಾಸವನ್ನು ಮುರಿಯೋದು ಹೇಗೆ ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅರಿಶಿನ, ಕುಂಕುಮ, ಗಂಧ ಹಾಗೆ ಅಕ್ಷತೆಯನ್ನು ಮೊದಲಿಗೆ ತಟ್ಟೆಯ ಮೇಲೆ ಹಾಕಿ ನಂತರ ಸ್ವಲ್ಪ ಅಕ್ಕಿಯನ್ನು ಅದರ ಮೇಲೆ ಹಾಕಬೇಕು. ಅಕ್ಕಿಯೆಲ್ಲ ಹಾಕದ ಮೇಲೆ ನಂತರ ಒಂದು ತಾಮ್ರದ ಚೆಂಬು ಅಥವಾ ಹಿತ್ತಾಳೆಯ ಚೆಂಬಿದ್ದರೆ ಅದನ್ನು ಬಳಸ್ಬೋದು. ಅರ್ಘ್ಯವನ್ನು ಬಿಡುವಂತಹ ಒಂದು ಕ್ರಿಯೆಗೆ ಇದನ್ನು ನಾವು ಬಳಸ್ತೇವೆ. ಈಗ ಒಂದು ತಾಮ್ರದ ತಂಬಿಗೆಯನ್ನು ಇಡ್ತಾ ಇದ್ದೀನಿ ನಾನು. ಈಗ ಅದರೊಳಗೇನು ಕೂಡ ಸ್ವಲ್ಪ ಅರಿಶಿನ ಹಾಗೆ ಕುಂಕುಮ, ಸ್ವಲ್ಪ ಗಂಧ ಹಾಕಬೇಕು. ಗಂಧ ನೀವು ತೇದಿದ್ರೆ ಹಾಕಿ, ಇಲ್ಲ ಅಂದರೆ ಗಂಧದ ಪುಡಿ ಆದರೂ ಬಳಸ್ಬೋದು. ನಂತರ ಸ್ವಲ್ಪ ಅಕ್ಷತೆ ಕಾಳನ್ನು ಅದಕ್ಕೆ ಹಾಕಬೇಕು. ಮತ್ತು ಅದರೊಳಗಡೆ ಐದು ರೂಪಾಯಿ ಕಾಯಿನ್ ಇದ್ದರೆ ಹಾಕಿ, ಸ್ಟೀಲ್ ಕಾಯಿನೆಲ್ಲ ಹಾಕೋಕ್ಕೆ ಹೋಗ್ಬೇಡಿ. ಐದು ರೂಪಾಯಿ ಕಾಯಿನು ಒಂಥರ ಗೋಲ್ಡನ್ ಥರ ಬರುತ್ತಲ್ಲ, ಆ ಥರ ಕಾಯಿನಾದರೂ ಹಾಕಿ. ಇಲ್ಲದೇ ಇದ್ದರೆ ಅದನ್ನು ನಡೆಯುತ್ತೆ, ಹಾಕ್ದೇ ಇದ್ದರೂ ನಡೆಯುತ್ತೆ. ಕಾಯಿನ್ ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ಲ ಬೆಳ್ಳಿ ಕಾಯಿನಾದರೂ ಹಾಕ್ಬೋದು. ಈಗ ಶುದ್ಧವಾದಂತಹ ನೀರನ್ನು ಹಾಕ್ಕೊಬೇಕು ಅದಕ್ಕೆ. ಅದನ್ನು ಒಂದು ಅರ್ಧ ಚೆಂಬು ಅಥವಾ ಮುಕ್ಕಾಲು ಚೆಂಬು ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಬೇಕು. ಹಾಲು ಹಾಕ್ತಾರೆ ಕೆಲವರು, ಹಾಗೆ ನೀರಲ್ಲೂ ಸಹ ಅರ್ಘ್ಯವನ್ನು ಬಿಡ್ತಾರೆ. ನಾನು ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ, ಯಾಕೆಂದರೆ ಇದು ಒಂಥರ ಶುಭಕರವಾಗಿರುತ್ತೆ. ಮತ್ತು ಅದರ ಮೇಲೆ ನಾವು ಮತ್ತೆ ಅರಿಶಿಣ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕ್ಕೊಬೇಕಾಗುತ್ತೆ. ಮತ್ತು ಸ್ವಲ್ಪ ಚಂದನನ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ದುರ್ವೆ ಅಥವಾ ಗರಿಕೆ ಹುಲ್ಲನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿ. ಯಾಕೆಂದರೆ ಇದು ಚಂದ್ರನಿಗೆ ಅರ್ಘ್ಯ ಬಿಡ್ತಾಯಿದ್ರೂ ನಾವು ಗಣೇಶನ ಹೆಸರಲ್ಲಿ ಸಂಕಷ್ಟಹರ ಚತುರ್ಥಿಯನ್ನು ನಾವು ಉಪವಾಸ ಮಾಡಿರ್ತೀವಿ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಗರಿಕೆ ಹುಲ್ಲನ್ನು ಹಾಕಬೇಕಾಗುತ್ತೆ. ನಂತರ ಕೆಂಪು ಹೂಗಳನ್ನು ಅದಕ್ಕೆ ಹಾಕಬೇಕು.
ಆಮೇಲೆ ನಾವು ಅದಕ್ಕೆ ಪೂಜೆ ಮಾಡಬೇಕು. ಗಣಪತಿಯನ್ನು ಮನಸ್ಸಿನಲ್ಲಿ ತಂದುಕೊಂಡು ಧ್ಯಾನಿಸುತ್ತಾ ಓಂ ಗಂ ಗಣಪತಿಯೇ ನಮಃ ಎಂಬ ಸರಳ ಮಂತ್ರವನ್ನಾದರೂ ಪಠಿಸ್ಬೋದು. ಅಥವಾ ನಿಮಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂಬ ಮಂತ್ರವನ್ನಾದರೂ ಪಠಿಸ್ತಾ, ಅಥವಾ ಇನ್ನೂ ನಾನು ಮಂತ್ರಗಳನ್ನೆಲ್ಲ ಹೇಳಿದ್ದೀನಲ್ಲ ಆ ಒಂದು ವಿಡಿಯೋದಲ್ಲಿ ನೋಡಿ, ಆ ಮಂತ್ರಗಳು ನಿಮಗೆ ಬಂದರೆ ಅದನ್ನು ನೀವು ಪಠಿಸ್ತಾ ಈ ಒಂದು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಓಂ ಚಂದ್ರಾಯ ನಮಃ ಎಂಬ ಸರಳ ಮಂತ್ರವನ್ನಾದರೂ ಪಠಿಸ್ತಾ ಈ ಒಂದು ಪೂಜೆ ಮಾಡಬೇಕಾಗತ್ತೆ. ಮೊದಲಿಗೆ ಎಲ್ಲ ಮನೆ ದೇವರನ್ನು, ಕುಲದೇವರನ್ನು ನೆನೆಸ್ಕೊಳ್ತಾ ಈ ಒಂದು ಅರ್ಘ್ಯಕ್ಕೆ ಪೂಜೆ ಮಾಡಿ ಸ್ಮರಿಸ್ತಾ, ದೇವರನ್ನು ಸ್ಮರಿಸ್ತಾ ನಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗಲಿ, ವಿಘ್ನಗಳೆಲ್ಲವೂ ದೂರವಾಗಲಿ, ಹಾಗೆ ಈ ಥರ ನಾನು ಉಪವಾಸ ಮಾಡುವಂತಹ ಶಕ್ತಿಯನ್ನು ಅನುಗ್ರಹಿಸು, ಮತ್ತೆ ನಾನು ಇದೇ ಥರ ಉಪವಾಸ ಮಾಡುವಂತಹ ಶಕ್ತಿ ಕೊಡು, ಎಲ್ಲರಿಗೂ ಆರೋಗ್ಯ ಕೊಡು, ಹಾಗೆ ಮನೆಯಲ್ಲಿ ಸಂಕಷ್ಟಗಳನ್ನೆಲ್ಲ ನಿವಾರಣೆ ಮಾಡು ಎಂದು ಕೇಳಿಕೊಳ್ಳುತ್ತಾ ಏನು ನಾವು ಸಂಕಲ್ಪ ಮಾಡಿರ್ತೀವೋ, ಬೆಳಗ್ಗೆ ಏನಾದರೂ ನಾವು ಮನಸ್ಸಲ್ಲಿ ಅಂದ್ಕೊಂಡು ಸಂಕಲ್ಪ ಮಾಡಿದರೆ ಅದನ್ನು ಕೂಡ ನಾವು ಧ್ಯಾನ ಧ್ಯಾನ ಮಾಡಬೇಕಾಗುತ್ತೆ. ನಂತರ ಇದನ್ನು ನಾವು ಮನೆಯ ಆಚೆ ಅಂದರೆ ಟೆರೇಸ್ ಇದ್ದರೆ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಚಂದ್ರನಿಗೆ ಪೂಜೆ ಮಾಡಬೇಕು. ಅಥವಾ ಅದು ನಮಗೆ ಸಾಧ್ಯವಿಲ್ಲ ಅಂತ ಅಂದರೆ ಇದನ್ನು ನಾವು ಮನೆ ಮುಂದೆಯೇ ನಾವು ಚಂದ್ರನ ಕಡೆಗೆ ತಿರುಗಿ ನೋಡುತ್ತಾ, ಚಂದ್ರನನ್ನು ನೋಡುತ್ತಾ ದರ್ಶನ ಮಾಡಿ ನಂತರ ಆ ಒಂದು ಅರ್ಘ್ಯ ನಾವು ಏನು ನೀರು ತಗೊಂಡೋಗಿರ್ತೀವಲ್ಲ ಅದು ನೆಲಕ್ಕೆ ತಾಗಬೇಕು. ಆ ರೀತಿ ಚಂದ್ರನನ್ನು ನೋಡುತ್ತಾ ನೆಲಕ್ಕೆ ಅದನ್ನು ಅರ್ಪಿಸ್ತಾ ನೆಲಕ್ಕೆ ನಿಧಾನವಾಗಿ ಬಿಡುತ್ತಾ ಹಾಗೆ ಗಣೇಶನನ್ನು ಮನಸ್ಸಿನಲ್ಲಿ ತಂದುಕೊಳ್ತಾ ಹಾಗೆ ಓಂ ಚಂದ್ರಾಯ ನಮಃ ಎಂಬ ಮಂತ್ರವನ್ನು ಪಠಿಸ್ತಾ ಅದನ್ನು ನೆಲಕ್ಕೆ ತಾಗೋ ಹಾಗೆ ಬಿಡಬೇಕಾಗುತ್ತೆ. ಕಡೆಗೆ ಮತ್ತೆ ಮೊದಲಿಗೆ ನಾವು ಮನೆ ದೇವರುಗಳನ್ನೆಲ್ಲ ನೆನೆಸ್ಕೊಬೇಕು. ಅಲ್ಲೂ ಕೂಡ ನೆನೆ ನೆನೆಸ್ಕೊಂಡು ಹಾಗೆ ಎಲ್ಲ ಕಷ್ಟಗಳನ್ನು ನಿವಾರಿಸು, ಮನೆಯಲ್ಲಿ ಮಕ್ಕಳಿಗೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡುವ ಹಾಗೆ ಕೇಳಿಕೊಳ್ಳುತ್ತಾ ಇದನ್ನೆಲ್ಲ ಸಮರ್ಪಣೆ ಮಾಡಿ ನಂತರ ಬಂದು ಮತ್ತೆ ಗಣೇಶನಿಗೆ ಪೂಜೆ ಮಾಡಬೇಕಾಗುತ್ತೆ. ಅಕಸ್ಮಾತಾಗಿ ಚಂದ್ರ ಕಾಣದಲ್ಲೇ ಇದ್ದರೆ ಏನು ಮಾಡಬೇಕು ಅಂದರೆ ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆ ತೆಗೆದುಕೊಂಡು ಅದಕ್ಕೆ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಚಂದ್ರಬಿಂಬನ ಅಕ್ಕಿ ಹಿಟ್ಟಲ್ಲಿ ಬರಿಬೇಕು. ಚಂದ್ರಬಿಂಬನ ಅಕ್ಕಿ ಹಿಟ್ಟಲ್ಲಿ ಹಾಕಬೇಕಾಗುತ್ತೆ. ಅರ್ಧ ಚಂದ್ರ ಆಕೃತಿ ಆದರೂ ಹಾಕ್ಬೋದು. ಅದಕ್ಕೆ ಅರಿಶಿನ, ಕುಂಕುಮ, ಚಂದನ, ಅಕ್ಷತೆಯ ಕಾಳನ್ನು ಹಾಕಿ ನಂತರ ಅದಕ್ಕೆ ಹೂವನ್ನು ಅರ್ಪಿಸಬೇಕು. ಹೂವನ್ನೆಲ್ಲ ಅರ್ಪಿಸಿ ಅದಕ್ಕೆ ಪೂಜೆ ಮಾಡಬೇಕು.
ಚಂದ್ರನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿ, ಈ ಥರ ನಾನು ನಿನ್ನ ದರ್ಶನವನ್ನು ಬಿಂಬದ ಬಿಂಬದ ರೂಪದಲ್ಲಿ ಇಲ್ಲೇ ನಾನು ನಿನ್ನನ್ನು ದರ್ಶನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಚಂದ್ರನನ್ನು ಸ್ಮರಿಸ ಸ್ಮರಿಸಿಕೊಳ್ಳುತ್ತಾ ಚಂದ್ರನ ಮಂತ್ರವನ್ನು ಪಠಿಸಿ ನಂತರ ಆಚೆ ಹೋಗಿ ಚಂದ್ರೋದಯ ಸಮಯ ಅಂದರೆ ಈಗ ಒಂಬತ್ತು ಹತ್ತರಿಂದ ಶುರುವಾಗುತ್ತೆ. ಆವಾಗಿಂದ ಒಂದು ಅರ್ಧ ಗಂಟೆ ಜಾಸ್ತಿ ಆದರೂ ಆಗ್ಬೋದು ಚಂದ್ರನ ದರ್ಶನ ಸ ಚಂದ್ರೋದಯ ಸಮಯ. ಆ ಒಂದು ಸಮಯದಲ್ಲಿ ಕ್ಯಾಲೆಂಡರ್ ನೋಡಿಕೊಂಡು ನೀವು ಚಂದ್ರೋದಯನ ಅಂದರೆ ಚಂದ್ರನ ಕಡೆಗೆ ತಿರುಗಿ ಅರ್ಘ್ಯವನ್ನು ಬಿಟ್ಟು ಮತ್ತೆ ಒಳಗಡೆ ಬಂದು ಮತ್ತೆ ಗಣೇಶನ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ನಂತರವೇ ಲಘು ಆಹಾರವನ್ನು ಸ್ವೀಕರಿಸಿ ನೀವು ಉಪವಾಸವನ್ನು ಮುರಿಬಹುದು. ಆ ದಿನ ಲಘು ಆಹಾರವನ್ನೇ ತೆಗೆದುಕೊಳ್ಳಿ, ಯಾಕೆಂದರೆ ಬೆಳಗ್ಗೆಯಿಂದ ಉಪವಾಸ ಇರೋ ಕಾರಣ ಬೇಗ ಜೀರ್ಣ ಆಗೋದಿಲ್ಲ. ಆದ್ದರಿಂದ ಸಾತ್ವಿಕ ಆಹಾರವನ್ನೇ ತೆಗೆದುಕೊಂಡ್ರೆ ಒಳ್ಳೆಯದು. ಮತ್ತು ಏನಾದರೂ ನಾವು ಈ ಥರ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಏನು ಮಾಡೋದು ಅಂದರೆ, ಬೆಳಗಿನ ಜಾವ ಇದನ್ನು ಮತ್ತೆ ಪೂಜೆ ಮಾಡಿ ಇದನ್ನೆಲ್ಲ ನಾವು ತೆಗಿಬಹುದು ಮೊದಲಿಗೆ. ಮತ್ತು ಈ ವಸ್ತುಗಳನ್ನೆಲ್ಲ ನಾವು ಗಿಡದ ಬಳಿ ಇಡ ಹಾಕ್ಬೋದು. ಅರ್ಘ್ಯನೂ ಅಷ್ಟೇ, ನಮಗೆ ಅಲ್ಲಿ ನೆಲ ತಾಗೋದಿಲ್ಲ ಆಗೋದಿಲ್ಲ ಅಂದರೆ ಅಂದರೆ ಅದಕ್ಕೆ ವಿಘ್ನ ಆಗಬಾರ್ದು ಅಂದರೆ ನಾವು ಗಿಡಗಳಿಗೂ ಸಹ ಕೆಲವರು ಅದನ್ನು ಬಿಡ್ತಾರೆ, ಅರ್ಘ್ಯ ಬಿಟ್ಟು ಮಾಡ್ತಾರೆ. ನೆಲಕ್ಕೆ ತಾಗಿದ್ರೆ ಅದು ಒಳ್ಳೆಯದು. ಆದರೂ ಭೂಮಿ ಮೇಲೆ ನಿಂತ್ಕೊಂಡು ಕೆಲವರು ಮಾಡ್ತಾರೆ. ಸಾಧ್ಯವಿಲ್ಲ ಅಂದರೆ ಟೆರೆಸ್ ಮೇಲಾದರೂ ಮಾಡಿ, ಮನೆ ಮುಂದೆ ಆದರೂ ಮಾಡಿ, ಅದು ನೆಲಕ್ಕೆ ತಾಗುವ ಹಾಗೆ ಅರ್ಘ್ಯವನ್ನು ಬಿಡಿ. ಬೆಳಗಿನ ಜಾವ ಮತ್ತೆ ಪೂಜೆ ಮಾಡಿ ಈ ವಸ್ತುಗಳನ್ನೆಲ್ಲ ಮತ್ತೆ ತೆಗಿಬೋದು. ಮತ್ತು ಗಣೇಶನನ್ನು ಧ್ಯಾನಿಸಿ ಸ್ಮರಿಸಿ ದೇವರ ಧ್ಯಾನ ಮಾಡಿ. ಖಂಡಿತ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಯಾರೆಲ್ಲ ಉಪವಾಸ ಮಾಡಿದ್ದೀರೋ, ಉಪವಾಸ ಮಾಡಲು ಸಾಧ್ಯವಿಲ್ಲದಿದ್ದರೂ ಕೂಡ ಗಣೇಶನನ್ನು ಸ್ಮರಿಸಿ, ಹಾಗೆ ಅವನ ಮಂತ್ರಗಳನ್ನು ಪಠಿಸಿ, ಹಾಗೆ ನಿಮಗೆ ಸಾಧ್ಯವಾದಷ್ಟು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ. ಖಂಡಿತ ಯಾರನ್ನು ಕೂಡ ಗಣೇಶ ಅಂದರೆ ಅಲ್ಲಗಳೆಯಲ್ಲ, ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ, ಕಾಪಾಡ್ತಾನೆ. ಸ್ನೇಹಿತರೆ, ನನಗೆ ಎಷ್ಟು ಗೊತ್ತಿದೆಯೋ ಏನು ಗೊತ್ತಿದೆಯೋ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಗೊತ್ತಾದರೆ ಅಥವಾ ತಿದ್ಕೊಳ್ಳೋದಿದ್ದರೆ ತಿದ್ಕೊಳ್ತೀನಿ. ಹಾಗೆ ಏನಾದರೂ ಗೊತ್ತಾದರೆ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೋತೀನಿ. ಮುಂದೆ ಬರುವಂತಹ ಚತುರ್ಥಿಗಳಲ್ಲಿ ಅದನ್ನೆಲ್ಲ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಮತ್ತು ಇಂತಹ ಭಕ್ತಿಪೂರ್ವಕ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಹಾಗೆ ನಿಮ್ಮ ಬೆಂಬಲ ನನಗೆ ಸ್ಫೂರ್ತಿ. ಆದ್ದರಿಂದ ಇಂದ ಹೊಸಬರಿಗೆ ನಿಮ್ಮ ಬೆಂಬಲ ಖಂಡಿತ ಬೇಕಾಗಿದೆ. ಖಂಡಿತ ಚಾನಲ್ನ ಫಾಲೋ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರೋ, ಲೈಕ್ ಕೊಟ್ಟಿದ್ದೀರೋ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ. ಓಂ ಗಂ ಗಣಪತಯೇ ನಮಃ.